ಬಹಳಷ್ಟು ಯಂಗು ಮತ್ತೆ ಎನರ್ಜೆಟಿಕ್ ಆಗಿರುವ ಶಶಿಧರ್ ಕೋಟೆ ಸರ್ ಕೂಡ ನನ್ನ ಜೊತೆ ಇದ್ದಾರೆ.
ಫೋನ್ ಮಾಡಿ.
ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಸಂತೋಷ್ ಗುರೂಜಿ ಜೊತೆ ಶಶಿಧರ್ ಕೋಟೆ ಸರ್ ಕೂಡ ಆಗಮಿಸಿದ್ದಾರೆ. ಫಸ್ಟ್ ಆಫ್ ಆಲ್ ಸರ್, ಹೇಗಿದ್ದೀರಾ ಸರ್?
ತುಂಬಾ ಚೆನ್ನಾಗಿದೆ ಪುಟ್ಟ, ಒಳ್ಳೇದಾಗ್ಲಿ. ಇವತ್ತು ಕಾರ್ಯಕ್ರಮ ಬಂದು ಬಹಳ ಸಂತೋಷ ಆಗಿದೆ. ಏನ್ ನೀನೊಂದು ರೋಲ್ ಮಾಡೆಲ್ ಆಗ್ತಾ ಇದ್ದೀಯ ಎಲ್ರಿಗೂ. ನೋಡಿ, ಈ ಸರಳತೆ, ಸಜ್ಜನಿಕೆ, ತಂದೆ ತಾಯಿ ಕೊಟ್ಟ ಸಂಸ್ಕಾರ. ಈ ಹುಡುಗ ಅಂದ್ರೆ ಬಹಳ ಪ್ರೀತಿ ನನ್ಗೆ.
ಸರ್, ತಮ್ಗೆ ನನ್ನ ಸಂತೋಷ್ ಗುರೂಜಿಗೂ ಕೂಡ ಒಂದೇ ಪ್ರಶ್ನೆ ಕೇಳಿದೆ, ಗುರುಗಳಂದ್ರೆ ನೆನಪಾಗುವ ಮೊದಲ ಗುರುಗಳು ಯಾರು ಸರ್ ನಿಮ್ಗೆ?
<laughs> ನನಗೆ ಎಲ್ಲರಿಗಿಂತ ನನ್ನ ಜೀವನದಲ್ಲಿ ಜಾಸ್ತಿ ನಾನು ಹಚ್ಚಿಕೊಳ್ಳೋದು ನನ್ನ ತಂದೆ ತಾಯಿ. ಹಾಗೆ ತಂದೆ ತಾಯಿಗಳೇ ನನಗೆ ಮೊದಲೇ ಗುರು, ಉಳಿದದೆಲ್ಲವೂ ಆಮೇಲೆ. ಆಮೇಲೆ ಸಂಗೀತದ ವಿಷಯ ಬಂದರೆ ತುಂಬಾ ಜನ ಗುರುಗಳ ಹತ್ರ ಅಭ್ಯಾಸ ಮಾಡುವ ಒಂದು ಭಾಗ್ಯ ನನಗೆ ಬಂದಿದೆ. ಅದರ ಜೊತೆಗೆ ಮಾನಸ ಗುರುಗಳಂತ ಇಬ್ಬರಿದ್ದಾರೆ. ಅವರು ಗಾನಗಂಧರ್ವರಾದಂಥ, ಅವರ ವಿವರಣೆಗೆ ಸಿಗದಂಥ ಸಾಧನೆ ಮಾಡಿದಂಥ ಜೇಸುದಾಸ್ ಅವರು, ಬಾಲಮುರಳಿ ಕೃಷ್ಣ ಅವರು, ಇವರಿಬ್ಬರು ನನಗೆ ಮಾನಸ ಗುರುಗಳು. ಮತ್ತೆ ನಾನು ಚಿಕ್ಕ ಹುಡುಗ ಆಗಿದ್ದಾಗಿಂದ ಎಲಿಮೆಂಟರಿ ಸ್ಕೂಲಿಂದ ನಾನು MA ಮಾಡೋಲ್ಲಿರೋದು ಯಾರೆಲ್ಲ ನನಗೆ ಕಲಿಸಿದ್ದಾರೆ, ಆ ಎಲ್ಲ ಗುರುಗಳ ಪಾದಾರವಿಂದಕ್ಕೆ ನಮೋ ನಮಃ. ಶಿಕ್ಷಕರ ದಿನಾಚರಣೆ ಅಂದ್ರೆ ಗುರು ಯಾವತ್ತು ಬದುಕಿಗೆ ಒಂದು ಬೆಳಕನ್ನು ತೋರಿಸುವಂತ ಒಂದು ಶಕ್ತಿ ಅದು ಗುರು ಅಂದ್ರೆ. ಗುರುವನ್ನು ನಾವು ತತ್ವ ಪ್ರಕಾರ ನೋಡಿದ್ರೆ ನಮ್ಮನ್ನು ಮುಂದೆ ಮುಂದೆ ನಾವು ಅಧ್ಯಾತ್ಮ ನೋಡಿದ್ರೆ ನಮ್ಮ ಪರಮಾರ್ಥದ ಸಾಕ್ಷಾತ್ಕಾರ, ಭಗವಂತನ ಸಾಕ್ಷಾತ್ಕಾರಕ್ಕೆ ಗುರು ನಮಗೆ ಮಾರ್ಗ ತೋರಿಸ್ತಾರೆ ಅಂತ ಲೆಕ್ಕ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿ ಶಾಸ್ತ್ರ ಬೋಧಿದರೇನು ವ್ಯರ್ಥವಾಯಿತು ಭಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪುರಂದರದಾಸರು ಹಾಡಿದ್ದು. ಗುರುವಿಗೆ ಶರಣಾಗಬೇಕು ಅಂದ್ರೆ ಆ ತತ್ವಕ್ಕೆ ಶರಣಾದ್ರೆ ನಮ್ಮ ದಾರಿ ಸುಲಭ ಆಗುತ್ತೆ ಅಂತ. ಗುರುವಿನ ಅನುಗ್ರಹ ಇಲ್ದಿದ್ರೆ ಯಾವುದೂ ಸಾಧ್ಯ ಇಲ್ಲ. ಬಹಳ ಖುಷಿ ಆಯ್ತು.
Sir,
ನಿಮ್ಮ ವಾಹಿನಿ ಬೆಳೀತಾ ಇರುವಂತ ರೀತಿ ನೋಡಿದ್ರೆ ಬಹಳ ಖುಷಿ ಆಗಿತ್ತು.
thank you sir. Sir, ನಮ್ಮ ವಾಹಿನಿ ಉದ್ಘಾಟನೆಗೂ ಕೂಡ ಅಂದ್ರೆ ಲಾಂಚ್ ಆದಾಗ ತಾವು ಕೂಡ ಬಂದಿದ್ರಿ.
ಹೌದು,
ಸೊ ಇವತ್ತು ನಿಮ್ ಜೊತೆ ಇಂಟರ್ವ್ಯೂ ಮಾಡೋ ಒಂದು ಅವಕಾಶ ಸಿಕ್ಕಿದೆ, ನಮಗೂ ಖುಷಿ ಆಗ್ತಿದೆ ಸರ್. ಕೊನೆಯದಾಗಿ ಸಿಂಗಿಂಗ್ ಯಾರು ಸ್ಟಾರ್ಟ್ ಮಾಡೋರು ಅಂತ ಇರ್ತಾರೆ, ಸೊ ಅವ್ರು ಯಾವ ರೀತಿ ಸ್ಟಾರ್ಟ್ ಮಾಡ್ಬೋದು ಸರ್ ಅವ್ರ ಜರ್ನಿನ?
ಒಂದು ಏನಂದ್ರೆ ಸಂಗೀತ ಆಗಲಿ, ಅದೇ ಗಾಯನ ಆಗಲಿ, ಚಿತ್ರಕಲೆ ಇರ್ಬೋದು, ಡಾನ್ಸ್ ಇರ್ಬೋದು, any art for that matter, ಅದಕ್ಕೆ ಶಾರ್ಟ್ ಕಟ್ ಇಲ್ಲ. ಅದು ಒಂದು ಧ್ಯಾನ, ಅದೊಂದು ತಪಸ್ಸು, ನಿರಂತರ ರಿಯಾಜ್ ಅಂತ ಹೇಳ್ತೀವಲ್ಲ ನಾವು, ಸಾಧನೆ ಮಾಡ್ತಾ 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 ಉಂಟು. ನಾನು ಹೇಳೋದು ಒಳ್ಳೆ ಗುರುಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಒಳ್ಳೆ ಗುರುಗಳು ಸಿಗೋದು ಕಷ್ಟ, ಒಳ್ಳೆ ಶಿಷ್ಯರು ಸಿಗೋದು ಕಷ್ಟ. ಅದು ಎರಡೂ ಮೇಳೈಸಿದಾಗ ಅಲ್ಲಿ ಒಂದು ಸಾರ್ಥಕತೆ ಸಿಗ್ತದೆ. ಈಗ ಒಳ್ಳೆ ಗುರುಗಳು ನಿಮ್ಗೆ ಗೈಡ್ ಮಾಡ್ತಾರೆ. ಈ ಕೇಳಿ ಕೇಳಿ ಕಲೀರಿ, ಕೇಳಿ ಎಲ್ಲ ಒಳ್ಳೇದನ್ನ ಕೇಳಿ. ಈಗಂತೂ ನಿಮ್ಮಂಥ ಮಕ್ಕಳಿಗೆ, ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಆಕಾಶವಾಣಿ ಒಂದೇ, ಆಮೇಲೆ ಕ್ಯಾಸೆಟ್ ಬಂದಿದ್ದು, ಹಾಗೆಲ್ಲ ಮುಂದೆ ಮುಂದೆ ಹೋಯ್ತು. ದೂರದರ್ಶನ ಬಂದಿದೆ ಯಾವಾಗ? ನಾವೆಲ್ಲ ಕಾಲೇಜ್ ಡೇಸಿಗೆ ಬಂದ ಮೇಲೆ. ನಿಮಗೆಲ್ಲ ಈಗಿನ ಮಕ್ಕಳಿಗೆ ಬೇಕಾದಷ್ಟು ಅವಕಾಶ, there are plenty of opportunities, but make the best use of it. But live ಆಗಿ, ಫಿಸಿಕಲ್ ಆಗಿ ನೀವು ಒಬ್ಬ ಗುರುಗಳ ಹತ್ರ, ಒಳ್ಳೆ ಗುರುಗಳ ಹತ್ರ ಅಭ್ಯಾಸ ಮಾಡಿ. ಕೆಲವು ವರ್ಷ ಗುರುಗಳ ಹತ್ರ ಅಭ್ಯಾಸ ಮಾಡಿದರೆ ನಿಮಗೆ ಸಂಗೀತದ ಒಂದು ಬೇಸಿಕ್ ಎಲ್ಲ ಗೊತ್ತಾಗುತ್ತೆ. ಮತ್ತೆ ಅದು ನಿರಂತರ, ಅದು ಸಮುದ್ರ ಇದ್ದಾಗೆ ನಮಗೆ ಕಲಿತಾ ಕಲಿತಾ ಏನಾಗುತ್ತೆ ಅಂತ ನಾವು ನನಗೆ ಇಷ್ಟೇ ಗೊತ್ತಿರೋದಪ್ಪ ಅಂತ ಅನ್ಸುತ್ತೆ. ಅಷ್ಟು ದೊಡ್ಡದು ಕಲೆ ಅನ್ನೋದು. ಹಾಗೆ ಮಕ್ಕಳಿಗೆ ನಾನು ಹೇಳೋದಷ್ಟೇ, ಒಳ್ಳೆ ಗುರುಗಳ ಹತ್ರ ಅಭ್ಯಾಸ ಮಾಡಿ, ಭಕ್ತಿಯಿಂದ ಅಭ್ಯಾಸ ಮಾಡಿ. ಸಂಗೀತದಲ್ಲಿ ಎಲ್ಲವನ್ನು ನಾವು ಎಲ್ಲ ಭೇದಗಳನ್ನು ಮರೆತು ಒಂದಾಗಿ ಎಲ್ಲರೂ ಪ್ರೀತಿಯಿಂದ ಎಲ್ಲರೂ ನೋಡುವಂಥ ಸಂಸ್ಕಾರ ಬೆಳೆಸ್ಕೊಳ್ಳಿ. ಆ ಸಂಗೀತ ನಮಗೆ ಆ ಸಂಸ್ಕಾರ ಕೊಡುತ್ತೆ, ಕೊಡಬೇಕು. ಒಳ್ಳೆ ಸಂಗೀತವನ್ನು ಕೊಡಬೇಕು, ನಾವೆಲ್ಲ ಒಂದಾಗಿ ಸಾಗಬೇಕು. ಹಾಗೆ ಮಾಡಿದಾಗ ಸಾರ್ಥಕತೆ ಸಿಗ್ತದೆ. ಈ ನಿಮ್ಮ ಒಂದು ವಾಹಿನಿಯ ಮುಖೇನ ನಾನು ಎಲ್ರಿಗೂ ಶುಭ ಹಾರೈಸ್ತಾ ಇದ್ದೀನಿ. ಇವತ್ತಿಲ್ಲಿ ಸುಂದರ ಕಾರ್ಯಕ್ರಮ ಆಗಿದೆ. ಸಂತೋಷ್ ಗುರುಜಿಯವರು ಬಂದಿದ್ರು, ಎಲ್ಲ ಶಿಕ್ಷಕರಿಗೆ ನೀವು ಸನ್ಮಾನ ಮಾಡಿದ್ದೀರಿ. ಇಂತಹ ಒಂದು ವಾತಾವರಣ ನಮ್ಮ ಪಾಷಾ ಮತ್ತೆ ಆಯೇಷ ಅಣ್ಣ ತಂಗಿ ಅಂದ್ರೆ ಅವ್ರು ನೋಡಿ ಕಲಿಬೇಕು ಹೇಗಿರ್ಬೇಕು ಅಂತ ಹೇಳಿ. ನೀನು ಅಷ್ಟೇ, ಅದೇ ಕುಟುಂಬದಲ್ಲಿ ಬಂದಂತ ನಿನ್ಗೂ ಅಷ್ಟೇ, ದೇವರು ಒಳ್ಳೇದು ಮಾಡ್ಲಿ. ಅಂಡ್ ನಾವೆಲ್ಲ ಹೀಗೆ ಮುಂದೆ ಮುಂದೆ ಸಾಗಬೇಕು, ಒಗ್ಗಟ್ಟಿನಿಂದ ಸಾಗಬೇಕು. ಮಾಡಿದ್ರೆ ಗಾಯಕರಾಗಿ ಎಷ್ಟೋ ಜನ ಬರಲಿ, ನಮ್ಮ ಫೀಲ್ಡಿಗೆ ಇನ್ನಷ್ಟು ಜನ ಬರಲಿ. ನಾನು ಇಷ್ಟೇ ಹೇಳೋದು, ಅವ್ರಿಗೆ ಭಕ್ತಿಯಿಂದ ಅಭ್ಯಾಸ ಮಾಡಿ ಅಷ್ಟೇ, ಶಾರ್ಟ್ ಕಟ್ಟಿಗೆ ಹೋಗಬೇಡಿ. ಹಾಡಿ ಹಾಡಿ, ಕರೋಕೆ ಇದೆ ಈಗ, ಬೇಕಾದ ಫೆಸಿಲಿಟೀಸ್ ಇದೆ, ಅದನ್ನ ತಿಳ್ಕೊಳ್ಳಿ. ಮೂಲ ಡೀಪ್ ಆಗಿ ಹೋಗಿ, ಡೀಪ್ ಆಗಿ ಹೋಗಿ, ಸ್ವರಗಳ ಜ್ಞಾನ ಬೆಳೆಸಿಕೊಳ್ಳಿ, ರಾಗ ಭಾವವನ್ನು, ರಾಗದ ಒಂದು ವಿಸ್ತಾರ ಮಾಡೋದು ಹೇಗೆ ತಿಳ್ಕೊಳ್ಳಿ, ಸ್ವರ ಹಾಕೋದು ಹೇಗೆ ಅಂತ ಕಲೀರಿ. ಸಂಗೀತ ಸಾಹಿತ್ಯವನ್ನು ಹೇಳುವಾಗಲೂ ಅಷ್ಟೇ, ಒಂದೊಂದು ವರ್ಡ್ ಕೂಡ ಸ್ಪಷ್ಟವಾಗಿರ್ಬೇಕು, ಉಚ್ಚಾರ ತುಂಬ ವಿಷಯಗಳಿದೆ. ಅದಕ್ಕೆ a very good teacher will guide. ಒಳ್ಳೆ ಗುರುಗಳ ಹತ್ರ ನೀವು ಸೇರ್ಕೊಳ್ಳಿ, ಅವ್ರು ಖಂಡಿತ ಅವರೇ ಗೈಡ್ ಮಾಡ್ತಾರೆ. ಅದೊಂದು ಅದ್ಭುತ ಕಲೆ. ನಾವು ಹೆಮ್ಮೆ ಪಡಬೇಕು, ನಾವು ಸಂಗೀತಗಾರರಾಗಿ ಇಷ್ಟಾದ್ರೂ ನಮಗೆ ದೇವರು ಕೊಟ್ಟಿದ್ದಾನಲ್ಲ, ಎಷ್ಟೆಷ್ಟೋ ನೊಂದ ಮನಸ್ಸುಗಳಿಗೆ ಸಂತೋಷ ಕೊಡುವಂತ ಮಹಾಭಾಗ್ಯವನ್ನು ನಮಗೆ ಕೊಟ್ಟಿದ್ದಾನಲ್ಲ ಭಗವಂತ. ಅದು ಆ ಥರ ಅದರ ಮಾತಾಡೋಕೆ ಹೋದ್ರೆ ನಾನು ಇಮೋಷನಲ್ ಆಗಿ ಬಿಡ್ತೀನಿ ನೀವು. ಅದೆಲ್ಲ ನನ್ನ ತಂದೆ ತಾಯಿಗಳ ಆಶೀರ್ವಾದ, ಭಗವಂತನ ಆಶೀರ್ವಾದ.
ಸರ್, ಇವತ್ತು ನೀವು ನಮ್ಮ ವಾಹಿನಿಯಲ್ಲಿ ಬಂದು ಮಾತಾಡೋದು ನಮಗೂ ಕೂಡ ಹೆಮ್ಮೆ. ಸೊ ವೀಕ್ಷಕರೇ, ಇದಾಗಿತ್ತು ಶಶಿಧರ್ ಕೋಟೆ ಸರ್ ಹಾಗೂ ಸಂತೋಷ್ ಗುರುಜಿ ಅವರ ಮಾತು. ನಾವೇನಾದ್ರೂ ಯಶಸ್ಸಿಗೆ ಕಾರಣ ಅಂತ ಹೇಳಿದ್ರೆ ಅದು ಮೂಲತಃ ಶಿಕ್ಷಕರು, ಶಿಕ್ಷಕರು, ಶಿಕ್ಷಕರು. ಸ್ನೇಹಿತರೆ, ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ತಪ್ಪದೆ ಶೇರ್ ಮಾಡಿ. ಧನ್ಯವಾದ.